ನಮಸ್ಕಾರ ಸ್ನೇಹಿತರೆ, ಒಂದು ವರ್ಷಗಳ ಕಾಲ ನಾವು ಈ ಒಂದು ಹುಂಡಿ ಅಂದ್ರೆ ಗೋಲ್ಕವನ್ನ ತುಂಬಿಸ್ತಾ ಬಂದಿದ್ವಿ. ಅಂದ್ರೆ ಸತತವಾಗಿ ಕಾಯಿನ್ಗಳನ್ನ ಹೆಚ್ಚಾಗಿ ನಾವು ಇದ್ರಲ್ಲಿ ಬಳಸಿದೀವಿ. ಒಂದು ವರ್ಷಗಳ ಕಾಲ ನಾವ್ ಏನ್ ಈ ಗೋಲ್ಕದಲ್ಲಿ ಕಾಯಿನ್ಸ್ನೆಲ್ಲ ಹಾಕೊಂಡ್ ಬಂದಿದ್ವಿ, ಇವತ್ತು ಅದನ್ನ ಓಪನ್ ಮಾಡ್ತಿದ್ವಿ. ಯಾಕಂದ್ರೆ ಇದು ತುಂಬಿತ್ತು, ಇದು ತುಂಬಿ ಸುಮಾರು 3-4 ತಿಂಗಳಾಗಿತ್ತು. ನಾವು ಇದನ್ನ ಹಾಗೆ ಇಟ್ಟಿದ್ವಿ, ಬಳಸ್ಲಿಕ್ಕೆ ಹೋಗಿರ್ಲಿಲ್ಲ. ಇವತ್ತು ಕೂಡ ಒಂದು ಒಳ್ಳೆ ಉದ್ದೇಶದಿಂದನೇ ಇದನ್ನ ಓಪನ್ ಮಾಡ್ತಾ ಇದೀವಿ. ಸೊ ನೀವು ನೋಡ್ತಿರ್ಬೋದು ಇದೆಲ್ಲ ಕಾಯಿನ್ಸ್ನ ನಾವು ಯಾವ ರೀತಿ ಸುರಿತಾ ಇದೀವಿ ಅಂತ. ಸೊ ಒಂದ್ ವಿಚಾರ ಹೇಳೋದ್ ಮರೆತೆ, ಇದನ್ನ ಶುರು ಮಾಡಿದ್ದು ನನ್ನ ಮಗನೇ. ಸೊ ನನ್ನ ಮಗನಿಂದನೇ ಇದು ಆರಂಭವಾಗಿದ್ದಂಥದ್ದು. ಇದನ್ನ ನಾವು ತುಂಬಿದ ನಂತರ ಸುಮಾರು ದಿನ, ತುಂಬಾ ದಿನ ತೆಗೆದೇ ಹೋದ್ರೆ ಅದು ರಸ್ಟಿಂಗ್ ಇಶ್ಯೂ ಅಂತ, ಜಂಕ್ ತಿನ್ನೋದು ಅಂತ ನಾವು ಹೇಳ್ತೀವಿ. ಸೊ ರಸ್ಟಿಂಗ್ ಇಶ್ಯೂಸ್ ಬರುತ್ತೆ. ಸೊ ನಾವು ಇದರಲ್ಲಿ 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ, 10, 5 ರೂಪಾಯಿ ಕಾಯಿನು, 10 ರೂಪಾಯಿ ಕಾಯಿನು, 20 ರೂಪಾಯಿ ಕಾಯಿನ್ ಕೂಡ ನಾವು ಇದರಲ್ಲಿ ಸೇರಿಸಿಟ್ಟಿದ್ವಿ. ಈಗ ಏನ್ ನೀವು ನೋಡ್ತಾ ಇದ್ದೀರಾ, ನಾವೆಲ್ಲನೂ ಕೌಂಟ್ ಮಾಡ್ತಾ ಇದೀವಿ, ಯಾವ್ದ್ಯಾವ್ದು ಎಷ್ಟೆಷ್ಟಿದೆ ಮತ್ತೆ ಟೋಟಲ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು, ಆಮೇಲೆ ಇದ್ರಲ್ಲಿ ಎಷ್ಟು ಕಾಯಿನ್ಗೆ ರಸ್ಟ್ ಬಂದಿದೆ, ಜಂಕ್ ತಿಂದಿದೆ ಅಂತ ಹೇಳ್ಬಿಟ್ಟು ಕೂಡ ಗೊತ್ತಾಗತ್ತೆ. ಇವಾಗ ನಾವು ನಾನು ಆಗ್ಲೇ ಹೇಳ್ದಂಗೆ ನಾವು ಸುಮ್ಮನೆ ಹಾಕ್ತಾ ಹೋಗ್ತಾ ಇದ್ವಿ ಗೋಲ್ಕದಲ್ಲಿ ದುಡ್ಡನ್ನ. ಸೊ ಯಾವತ್ತೂ ಅದು ನೀವು ಓಪನ್ ಮಾಡಬೇಕು ಅಥವಾ ಹಿಂಗೆ ಓಪನ್ ಮಾಡ್ತೀವಿ ಅನ್ನೋಂಥದ್ದು ಏನೂ ಇರಲಿಲ್ಲ. ಸುಮ್ಮನೆ ಒಂದು ಅಂದಾಜಲ್ಲಿ ನಾವು ಹಾಕಿದ್ವಿ. ಸೊ ಇವತ್ತು ಟೈಮ್ ಬಂದಿದೆ, ಅದನ್ನ ನೀವೇನ್ ನೋಡ್ತಾ ಇದ್ದೀರಾ ಇವಾಗ ಫಾಸ್ಟ್ ಕೌಂಟಿಂಗ್ ಮಾಡ್ತಾ ಇದೀವಿ. ಸೊ ಬೇಗ ಬೇಗ ಕೌಂಟ್ ಮಾಡಿ ಎಷ್ಟು ಬರುತ್ತೆ ಅಂತ ನೋಡೋಣ. ಹನಿ ಹನಿ ಗೂಡಿದ್ರೆ ಮನಿ. ಒಂದೊಂದು ರೂಪಾಯಿ ಕಾಯಿನ್ ಜೋಡಿಸಿ ಇಡ್ತಾ ಹೋದ್ರೇನೆ ದೊಡ್ಡ ಮೊತ್ತದ ಅಮೌಂಟ್ನ ಕಲೆ ಹಾಕಕ್ ಸಾಧ್ಯ. ಸೊ ಹಾಗಾಗಿ ಒಂದೊಂದು ರೂಪಾಯಿ ಕೂಡ ಇಂಪಾರ್ಟೆಂಟು. 100 ರೂಪಾಯಿನಲ್ಲಿ 1 ರೂಪಾಯಿ ಕಮ್ಮಿ ಆದ್ರೂ ಅದು 99 ರೂಪಾಯಿ ಅನ್ಸುತ್ತೆ ಹೊರತು 100 ರೂಪಾಯಿ ಅಂತ ಎಂದಿಗೂ ಅನ್ಸ್ಕೊಳ್ಳೋದಿಲ್ಲ. ಹಾಗಾಗಿ 1 ರೂಪಾಯಿ 2 ರೂಪಾಯಿ ಚಿಲ್ಲರೆ ಅಂತೆಲ್ಲ ಬೇಜಾರು ಮಾಡ್ಕೋಬೇಡಿ. ಸೊ ಸಾಧ್ಯವಾದಷ್ಟು ಫೋಕಸ್ ಮಾಡಿ. ಸೊ ಇಷ್ಟರಲ್ಲಿ ನಮ್ಗೆ ಇದೊಂದು ವಿಶೇಷವಾದ ಕಾಯಿನ್ ಸಿಕ್ತು. ಬಟ್ ಇದು ಹೇಗೆ ಗೋಲ್ಕದೊಳಗೆ ಹೋಯ್ತು ಅನ್ನೋದ್ರ ಬಗ್ಗೆ ನಮಗೂ ಗೊತ್ತಿಲ್ಲ. ಹಾಯ್ ಸ್ನೇಹಿತರೆ, ಇವತ್ತು ಟೋಟಲ್ ಆಗಿ ನಮಗೆ ಈ ಹುಂಡಿನಲ್ಲಿ ಸಿಕ್ಕಿದ್ದು 2058 ರೂಪಾಯಿ.